ಅವಳು ಯಾರು ಅಂತ ನನಗೆ ಗೊತ್ತೇ ಇಲ್ಲ. ಆಗಾಗ ನನ್ನ ನೋಡಿ ನಗುತ್ತಿದ್ದಳು. ಅವಳ ಸನಿಹಕ್ಕೆ ಹೋಗಬೇಕು ಅಂತ ಮನಸ್ಸು ತುಂಬ ಹಂಬಲಿಸಿತ್ತು. ಆದರೆ ಹೋಗೋ ಧೈರ್ಯ ಮಾತ್ರ ನನಗೆ ಇರಲಿಲ್ಲ. ಆದರೆ ಒಂದು ದಿನ ಅವಳೇ ನನ್ನ ಬಳಿ ಬಂದು ನನ್ನ ನೋಡಿ ನಗುತ್ತಾ ಹೇಳಿದಳು, ನೀನಂದರೆ ನನಗೆ ತುಂಬ ಇಷ್ಟ ಅಂತ. ಅವಳ ಆ ಮಾತು ಕೇಳಿದ ಕ್ಷಣ ಹೋಗುತ್ತೇನೋ ಅನಿಸಿತ್ತು ನನ್ನ ಪ್ರಾಣ. ಯಾಕಂದರೆ ಅಷ್ಟೊಂದು ಖುಷಿ ಆಗುತ್ತಿತ್ತು ನನಗೆ. ಆದರೆ ನನಗೆ ಇದು ಕನಸ ಅಥವಾ ನಿಜನ ಏನು ಎತ್ತ ಅಂತ ಸ್ವಲ್ಪ ಹೊತ್ತು ಗೊತ್ತೇ ಆಗಿಲ್ಲ. ಯಾಕಂದರೆ ಈ ನನ್ನ ಮುಸುಡಿ ನೋಡಿ ನನ್ನ ಪ್ರೀತಿಸೋರು ಈ ಭೂಮಿ ಮೇಲೆ ಯಾರೂ ಇಲ್ಲ ಅಂತ ಅಂದ್ಕೊಂಡಿದ್ದೆ ಅದಕ್ಕೆ. ಆದರೆ ಒಂದು ಬೇಜಾರಾದ ದುಃಖದ ಸಂಗತಿ ಏನು ಅಂದರೆ, ಅವಳನ್ನು ಜಾಸ್ತಿ ದಿನ ಪ್ರೀತಿಸೋಕೆ ಆಗಿಲ್ಲ ಕಣ್ರಿ. ಯಾಕಂದರೆ ಆ ಪರಮಾತ್ಮನಿಗೆ ನಾವಿಬ್ಬರು ಪ್ರೀತಿಸಿ ಮದುವೆಯಾಗಿ ಒಂದಾಗಿ ಬದುಕೋದನ್ನು ನೋಡೋಕ್ಕೆ ಆಗದೆ ಅವಳನ್ನು ತನ್ನ ಹತ್ರ ಕರೆದುಕೊಂಡ. ಅವಳ ನೆನಪಿನಲ್ಲಿ ನಾನು ದಿನವಿಡೀ ಎಣ್ಣೆ ಹೊಡೆದುಕೊಂಡು ತುಂಬ ಸಾರಿ ಆತ್ಮಹತ್ಯೆ ಮಾಡಿಕೊಳ್ಳೋದಕ್ಕೆ ಪ್ರಯತ್ನಪಟ್ಟಿದ್ದೆ. ಆದರೆ ನಮ್ಮಮ್ಮ ದೇವತೆ, ಅವಳು ನನಗೆ ಧೈರ್ಯ ತುಂಬಿ ತಿದ್ದಿ ಬುದ್ಧಿ ಹೇಳಿ ನನ್ನ ಜೀವನದಲ್ಲಿ ಭರವಸೆಯ ಬೆಳಕಾಗಿ ಬದುಕೋದಕ್ಕೆ ಉತ್ಸಾಹ ಶಕ್ತಿ ನೀಡಿ ನನಗೆ ಪುನರ್ಜನ್ಮ ನೀಡಿದಳು ನನ್ನ ತಾಯಿ. ಧನ್ಯವಾದ ಸ್ನೇಹಿತರೆ, ಕತೆ ಕೇಳಿದ್ದಕ್ಕೆ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೆ ತಿಳಿಸಿ. ನಮಸ್ಕಾರ.